ಹದಿನೆಂಟು ವರ್ಷದೊಳಗಿನ ಮಕ್ಕಳೇ ಹುಷಾರ್, ನೀವು ಫೇಸ್ಬುಕ್ ಖಾತೆ ಬಳಸೋಕಾಗಲ್ಲ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸೇರಿ ಹಲವು ಸೋಷಿಯಲ್ ಮೀಡಿಯಾಗಳು ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇವೆ. ಇದೇ ಕಾರಣಕ್ಕಾಗಿ ಹದಿನಾರು ವರ್ಷದೊಳಗಿನ ಮಕ್ಕಳಿಗೆ ಆಸ್ಟ್ರೇಲಿಯಾದಲ್ಲಿ ಸಾಮಾಜಿಕ ಜಾಲತಾಣಗಳನ್ನು ನಿಷೇಧಿಸಲಾಗಿದೆ.
Australian children under sixteen years old will be banned from social media.
ಇದರ ಬೆನ್ನಲ್ಲೇ ಭಾರತದಲ್ಲಿ ಕೂಡ ಅಪ್ರಾಪ್ತರು ಸಾಮಾಜಿಕ ಜಾಲತಾಣಗಳ ಖಾತೆ ತೆರೆಯಲು ಕೆಲ ಕಠಿಣ ನಿಯಮಗಳನ್ನು ಜಾರಿಗೆ ತರಲಾಗ್ತಾ ಇದೆ. ಇದರಿಂದ ಇನ್ಮುಂದೆ ಹದಿನೆಂಟು ವರ್ಷದೊಳಗಿನ ಮಕ್ಕಳು ಸುಲಭವಾಗಿ ಸಾಮಾಜಿಕ ಜಾಲತಾಣಗಳ ಖಾತೆ ತೆರೆಯಲು ಸಾಧ್ಯವಾಗೋದಿಲ್ಲ. ಹಾಗಾದ್ರೆ ಏನಿದು ನಿಯಮ? ಇಲ್ಲಿದೆ ಮಾಹಿತಿ. ಮಕ್ಕಳ ಸೋಷಿಯಲ್ ಮೀಡಿಯಾ ಗೀಳು ತಪ್ಪಿಸಲು ನಿಯಮ. ಕೇಂದ್ರ ಸರ್ಕಾರದಿಂದ ಡಿಪಿಡಿಪಿ ಕಾಯ್ದೆಗೆ ತಿದ್ದುಪಡಿ. ಅಪ್ರಾಪ್ತರು ಇನ್ನು ಜಾಲತಾಣ ಖಾತೆ ತೆಗೆಯೋದು ಕಷ್ಟ. ಹೌದು, ಹದಿನೆಂಟು ವರ್ಷದೊಳಗಿನವರು ಸಾಮಾಜಿಕ ಜಾಲತಾಣವನ್ನ ಅತಿಯಾಗಿ ಬಳಸುವುದನ್ನ ತಡೆಯಲು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಜಿಟಲ್ ಪರ್ಸನಲ್ ಡೇಟಾ ಪ್ರೊಟೆಕ್ಷನ್ ಕಾಯ್ದೆಗೆ ತಿದ್ದುಪಡಿ ತರಲು ಕರಡು ರಚಿಸಿದೆ. ಇದರ ಅನ್ವಯ ಇನ್ಮುಂದೆ ಹದಿನೆಂಟು ವರ್ಷದೊಳಗಿನ ಮಕ್ಕಳು ಸಾಮಾಜಿಕ ಜಾಲತಾಣಗಳ ಖಾತೆಗಳನ್ನು ತೆರಿಬೇಕು ಎಂದರೆ ಪೋಷಕರ ಅನುಮತಿ ಪಡೆಯುವುದು ಕಡ್ಡಾಯವಾಗಲಿದೆ. ಪೋಷಕರು ಅನುಮತಿ ನೀಡಿದರೆ ಮಾತ್ರ ಮಕ್ಕಳು ಫೇಸ್ಬುಕ್, ಇನ್ಸ್ಟಾಗ್ರಾಂ ಸೇರಿ ಜಾಲತಾಣಗಳ ಖಾತೆ ತೆರೆಯಲು ಸಾಧ್ಯವಾಗಲಿದೆ. ಪೋಷಕರು ಮಾಡಬೇಕಾಗಿರೋದು ಏನು? ಖಾತೆ ತೆರೆಯುವ ಪ್ರಕ್ರಿಯೆ ಹೇಗಿರಲಿದೆ? ಹದಿನೆಂಟು ವರ್ಷದೊಳಗಿನ ಮಕ್ಕಳು ಸಾಮಾಜಿಕ ಜಾಲತಾಣಗಳ ಖಾತೆ ತೆರೆಯೋದು ಪೋಷಕರಿಗೂ ಗೊತ್ತಾಗಬೇಕು. ಅವರು ಮಕ್ಕಳ ಮೇಲೆ ನಿಗಾ ಇರಿಸಬೇಕು. ಜಾಲತಾಣಗಳಿಂದ ಮಕ್ಕಳು ದಾರಿ ತಪ್ಪಬಾರದು ಎಂಬ ಕಾರಣಕ್ಕಾಗಿ ಕೇಂದ್ರ ಸರ್ಕಾರವು ನಿಯಮಗಳ ತಿದ್ದುಪಡಿಗೆ ಮುಂದಾಗಿದೆ. ಡಿಜಿಲಾಕರ್ ದಾಖಲೆಯನ್ನ ಒದಗಿಸುವ ಮೂಲಕ ಹದಿನೆಂಟು ವರ್ಷದೊಳಗಿನ ಮಕ್ಕಳು ಸಾಮಾಜಿಕ ಜಾಲತಾಣ ಖಾತೆ ತೆರೆಯಲು ಪೋಷಕರು ಅನುಮತಿ ನೀಡಬಹುದಾಗಿದೆ ಅಂತ ತಿಳಿದು ಬಂದಿದೆ. ಆದಾಗ್ಯೂ ನಿಯಮಗಳ ಕುರಿತು ಸರ್ಕಾರ ಇನ್ನಷ್ಟೇ ಹೆಚ್ಚಿನ ಮಾಹಿತಿ ನೀಡಬೇಕಿದೆ. ಸೋಷಿಯಲ್ ಮೀಡಿಯಾದಿಂದ ಮಕ್ಕಳ ಓದಿಗೆ ತೊಂದರೆ, ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೂ ಪರಿಣಾಮ. ಆಟಗಳನ್ನೇ ಮರೆತು ಮೊಬೈಲ್ ದಾಸರಾಗ್ತಾ ಇರುವ ಮಕ್ಕಳು.
ಸಾಮಾಜಿಕ ಜಾಲತಾಣಗಳು ಮಕ್ಕಳನ್ನ ಆವರಿಸಿಕೊಂಡಿವೆ. ಎಂಟರಿಂದ ಹತ್ತು ವರ್ಷದ ಮಕ್ಕಳು ಕೂಡ ಮೊಬೈಲ್ನಲ್ಲೇ ಮುಳುಗ್ತಾ ಇದ್ದಾರೆ. ಇದರಿಂದ ಅವರ ಓದಿನ ಮೇಲೂ ಪರಿಣಾಮ ಉಂಟಾಗ್ತಾ ಇದೆ. ರಾತ್ರಿ ಇಡೀ ಮೊಬೈಲ್ ನೋಡೋದು, ಫೇಸ್ಬುಕ್ನಲ್ಲಿ ಪೋಸ್ಟ್, ವಿಡಿಯೋ ಅಪ್ಲೋಡ್ ಮಾಡೋದು ಸೇರಿ ಸತತ ಮೊಬೈಲ್ ಬಳಕೆಯಿಂದ ಅವರ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗ್ತಾ ಇದೆ. ದೈಹಿಕ ಚಟುವಟಿಕೆಗಳು ಕೂಡ ಇಲ್ಲದಂತಾಗಿ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳೋದು ಕಷ್ಟವಾಗ್ತಾ ಇದೆ. ಮಕ್ಕಳು ಆಟಗಳನ್ನೇ ಮರೆತು ಬಿಟ್ಟಿದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ ನಿಯಮ ರೂಪಿಸ್ತಾ ಇದೆ ಅಂತ ತಿಳಿದು ಬಂದಿದೆ. ನವೋದ್ಯಮಗಳ ನಿಯಂತ್ರಣಕ್ಕೂ ಮುಂದಾದ ಸರ್ಕಾರ. ವೈಯಕ್ತಿಕ ಡೇಟಾ ಸುರಕ್ಷತೆ ದೃಷ್ಟಿಯಿಂದಲೂ ಹೊಸ ನಿಯಮ. ಗ್ರಾಹಕರ ಖಾಸಗಿತನ ರಕ್ಷಣೆಗಾಗಿ ಕೇಂದ್ರದಿಂದ ನಿಯಮ ತಿದ್ದುಪಡಿ. ಭಾರತದಲ್ಲಿ ದಿನೇ ದಿನೇ ಹೊಸ ಸ್ಟಾರ್ಟ್ಅಪ್ಗಳು ಆರಂಭವಾಗ್ತಾ ಇವೆ. ಅದರಲ್ಲೂ ಎಐ ಆಧಾರಿತ ನವೋದ್ಯಮಗಳು ಹೆಚ್ಚಾಗ್ತಾ ಇವೆ. ಹಾಗಾಗಿ ಕಂಪನಿಗಳು ಗ್ರಾಹಕರ ಖಾಸಗಿತನ, ವೈಯಕ್ತಿಕ ಡೇಟಾ ಸುರಕ್ಷತೆಗೆ ಆದ್ಯತೆ ನೀಡುವಂತೆ ಮಾಡೋದು ಕೂಡ ನೂತನ ಕರಡಿನ ಉದ್ದೇಶವಾಗಿದೆ ಅಂತ ಹೇಳಲಾಗ್ತಾ ಇದೆ. ಕರಡಿನ ಹದಿನಾಲ್ಕನೇ ನಿಯಮದ ಅನ್ವಯ ಕಂಪನಿಗಳು ಬೇರೆ ದೇಶಗಳಿಗೆ ಡೇಟಾ ಟ್ರಾನ್ಸ್ಫರ್ ಮಾಡುವಾಗ ಕೆಲ ಕಠಿಣ ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ ಅಂತ ತಿಳಿದು ಬಂದಿದೆ. ಒಟ್ನಲ್ಲಿ ಸಾಮಾಜಿಕ ಜಾಲತಾಣಗಳು ಮಾಹಿತಿ, ಮನೋರಂಜನೆಯ ಆಧಾರವಾಗುವ ಜೊತೆಗೆ ಅಪ್ರಾಪ್ತರನ್ನ ಪ್ರಚೋದಿಸ್ತಾ ಇವೆ. ವಯಸ್ಸಿಗೆ ಮೀರಿದ ಚಿಂತನೆ, ಚಟುವಟಿಕೆಗಳಿಗೆ ಪ್ರಚೋದನೆ ನೀಡ್ತಾ ಇವೆ. ಇದನ್ನ ತಡೆಯುವ ದಿಸೆಯಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಬದಲಾವಣೆ ತರಲು ಮುಂದಾಗಿರೋದು ಸ್ವಾಗತಾರ್ಹವಾಗಿದೆ. ಪೋಷಕರು ಕೂಡ ಮಕ್ಕಳಿಗೆ ಜಾಲತಾಣ ಬಳಕೆ ಕುರಿತು ಜಾಗೃತಿ ಮೂಡಿಸುವ ಜೊತೆಗೆ ನಿಗಾ ಕೂಡ ಇರಿಸಬೇಕಿದೆ.